ಹಾಯ್ ಮತ್ತರಿಗ್ಲಾ ಗುಡ್ ಮಾರ್ನಿಂಗ್ ಪಂದ್ ಇನ್ನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ಎನ್ನ ಚಾನಲ್ನಿಗುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಲ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಒಂಜಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ಮಲ್ಪುನ ರೆಸಿಪಿ ದಾದ ಪಂಡ ಪೂರ ಧಾನ್ಯಲೆನ್ ಮಿಕ್ಸ್ ಮಲ್ತುದು ಒಂಜಿ masala dosa ಮಲ್ಪುಗ ಪಂದ್ ಯಾನ್ ಇನಿ ರೆಸಿಪಿನ ಮಲ್ತೊಂದುಲ್ಲೆ. ಮಸ್ತ್ ರುಚಿ ಆಪುಂಡತೆ ಧಾನ್ಯ ಪೂರ ಮಿಕ್ಸ್ ಆಯಿನ ಪದೆಂಗಿ, ಕಡಲೆಬೇಳೆ, ತೊಗರಿಬೇಳೆ ಅಂಚ ಕೆಲವು ಧಾನ್ಯಲುಲ್ಲ ಪೂರ ಪನ್ಪುಜಿ ವಿಡಿಯೋ ತೂಲೆ. ಸುಮಾರು ಟೈಪ್ದ ಧಾನ್ಯಲೆನ್ ಮಿಕ್ಸ್ ಮಲ್ತುದು ಯಾನ್ ಇನಿ masala dosa ಮಲ್ತೊಂದುಲ್ಲೆ. ಏಪಲ ನಮ ಉರ್ದ dosa, ಮೆತ್ತೆದ dosa, ಬೊಕ ನೀರು dosa, ಕಪ್ಪ ರೊಟ್ಟಿ ಅವೇ ಇಪ್ಪುಂಡು. ಅವು ತಿಂದು ಒಂಚೂರು ನಮಕ್ಲ ಟೇಸ್ಟ್ ಒಂಚೂರು ಚೇಂಜ್ ಇತ್ತಿನ ಒಂಜಿ ತಿನ್ಕಂದ್ ಮನಸ್ಸು ಆಪುಂಡತೆ. ಅದಾಗ ಒಂದೊಂಜಿ ರೆಸಿಪಿ ನಿಕುಲು ಖಂಡಿತ ಟ್ರೈ ಮಲ್ಪುಲೆ. ಉಂದು ಖಾಲಿ ಕ್ರಿಸ್ಪಿ ಮಲ್ತ್ ಖಾಲಿ dosa ತಿನ್ರೆಗ್ಲ ಎಡ್ಡೆ ಆಪುಂಡು, ಅಂಚನೆ ಚಟ್ನಿ ದೊಟ್ಟು ಎಡ್ಡೆ ಆಪುಂಡು. ಅಂಚನೆ ಬಟಾಟೆ ಬಾಜಿ ಮಲ್ತುದು masala dosa ಮಲ್ಪರೆ ಬಾರಿ ಶೋಕ್ ಆಪುಂಡು. ಅಂಚದ ಒಂದು ರೆಸಿಪಿನ ಖಂಡಿತ ನಿಕುಲು ಟ್ರೈ ಮಲ್ತುದು ತೂಲೆ. ಯಾನ್ಲ ಮಲ್ದೆ ಮಸ್ತ್ ಶೋಕ್ ಆತುಂಡು. ಅಂಚದ ನಿಕಲೊಟ್ಟು ರೆಸಿಪಿ ಶೇರ್ ಮಲ್ತೊಂದುಲ್ಲೆ. ಇತ್ತೆ ಒಂದು ಮಸಾಲೆ ದೋಸೆದ ರೆಸಿಪಿನಿ ಎಂಚ ಮಲ್ಪುನು ಪಂದ್ ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ ಮಲ್ಪಲೆ ಪಂದ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಒಂಜಿ ಕಪ್ಪುದಾತ್ ಬೊಳಂತರಿಗೆ ತೊಂದೆ ಒಂದು ತೋಪುಗ್ ಪಾಡುವೆ. ಕುಡೊಂಜಿ ಕಪ್ ಆಪಿನಾತ್ ಪೂರ ಧಾನ್ಯಲುನು ಏನೇನ ಪೂರ ಧಾನ್ಯಗೆ ತೊಂದೆ ತೋಜಾವೆ ತುಲೆ. ಪದೆಂಗಿ ಒಂಜಿ ರಡ್ಡ್ ಸ್ಪೂನ್ ದಾತ್, ರಡ್ಡ್ ಸ್ಪೂನ್ ದಾತ್ ರಾಗಿ, ಬೊಕ್ಕ ಒಂಜಿ ಸ್ಪೂನ್ ದಾತ್ ಕಡಲೆಬೇಳೆ, ಒಂಜಿ ಸ್ಪೂನ್ ದಾತ್ ಗೋಧಿ ಕಡಿ, ಬೊಕ್ಕ ಒಂಜಿ ಕಾಲು ಸ್ಪೂನ್ ದಾತ್ ಮೆತ್ತೆ, ಒಂಜಿ ಸ್ಪೂನ್ ದಾತ್ ಉರ್ದು, ರಡ್ಡ್ ಸ್ಪೂನ್ ದಾತ್ ಬಟಾಣಿ ಕಡಲೆ ವೈಟ್ ಕಲರ್ದ, ಬೊಕ್ಕ ಒಂಜಿ ರಡ್ಡ್ ಸ್ಪೂನ್ ದಾತ್ ಮಸೂರ್ ದಾಲ್. ಈತೆನ್ ಒಂದೇ ಅರಿಕ್ ಪಾಡುವೆನು. ಅರಿ ಇತ್ತಿನ ತೋಪುಗೆ ಪಾಡ್ದು ಒಂಜಿ ಆಜೇಡ್ದು 7 ಗಂಟೆ ಮುಟ್ಟ ಉಂಡತೆ ನೀರು ಮೈತದ್ದು ಸರೀಟ್ ಬೊದುಲ್ರೆ ಬುಡ್ಪೆ. ಕಡೆರೆಗ್ ಮಸ್ತ್ ಈಸಿ ಆಪುಂಡತೆ. ತುಲೆ ಬೊದುಲ್ದು ಅರ್ಕಂಜಿ ಪೂರ ಗೆತ್ತು ದೀದಿತ್ತೇನು ರೆಡಿ ಆತುಂಡು. ವಟಾನ ಬೊದುಲ್ರೆಗ್ ಚೂರು ಟೈಮ್ ತಾಗುಂಡತೆ. ಇತ್ತೆ ಉಂದೆನ್ ಒಂಜಿ ಮಿಕ್ಸಿ ಜಾರ್ ಪಾಡ್ದು ಮಸ್ತ್ ಸಣ್ಣ ಮಲ್ತದ ಕಡೆಗ ಐಟ್ರ ದುಂಬೊಂತೆ ಶುಂಠಿಲ ಕಾಯಿ ಮುಂಚಿಲ ನೆಕ್ ಪಾಡುವೆ. ಇತ್ತೆ ಒಂದು ಒಂತೆ ಸಣ್ಣ ಒಂದು ಬೈದುಂಡು. ಇತ್ತೆ ನೆಕ್ ರುಚಿಗೆ ಬೋಡಾನಾತ್ ಉಪ್ಪುಲ ಪಾಡುಂಡೆ. ಬಂದ ಸಣ್ಣಾಯಿ ಬೊಕ್ಕ ತೋಪುಗು ಗೆತ್ತು ದೀತೆ. ಸರಿ ಉರ್ಗೊಡತೆ ಒಂದು ಒಂತೆ ಪೊರ್ತು ಇಜ್ಜಡ ಒಂದು ಅರ್ಧ ಗಂಟೆ ಬುಡ್ಲ ನೆತ್ತ dosa ಮಲ್ಪರೆಗ್ ಆಪುಂಡು. ಉಂದು ಯಾನ್ ಇನಿ ಬಯ್ಯಡ್ ಕಡೆ ದೀವೊಂದುಲ್ಲೆ ಕಾಂಡೆಗ್ ಬಂದು. ಅಂಚನೆ ಇತ್ತೆ ಮೊನದಾನಿ ಕಾಂಡೆ ಬಟಾಟೆದ ಒಂಜಿ ಬಾಜಿ ಮಲ್ಪುಗ ಅಂತ ರೆಡಿ ಮಲ್ತೊಂದುಲ್ಲೆ. ಒಂಜಿ ರಡ್ಡ್ ಸ್ಪೂನ್ ದಾತ್ ತಾರೆದೆಣ್ಣೆ ಪಾಡೊಂದೆ. ಎಣ್ಣೆ ಬೆಚ್ಚಾಯಿನೆಕ್ ಜೀರಿಗೆ ಪಾಡುವೆನ್ ಒಗ್ಗರಣೆಗ್. ಬೊಕ ಒಂಜಿ ಸ್ಪೂನ್ ದಾತ್ ಕಡಲೆಬೇಳೆ, ಉಂದು ಒಂತೆ ಫ್ರೈ ಆವೊಂದು ಬರಡ್. ಕಡಲೆಬೇಳೆ ಫ್ರೈ ಆಂಡ್ ಇತ್ತೆ ಒಂಚೂರು ಬೇರ್ ಸೊಪ್ಪು ಪಾಡೊಂದುಲ್ಲೆ. ಉಂದುಲ ಕಾಯೊಂದು ಬತ್ತುಂಡು. ಇತ್ತೆ ಅನ್ನಕ್ಕೆ ಕಟ್ ಮಲ್ತಿತ್ತಿನ ನೀರುಳ್ಳಿ ಪಾಡುವೆ. ಮಲ್ಲ ಸೈಜ್ ದಾಂಡ ಒಂಜಿ ನೀರುಳ್ಳಿ ಪಾಡ್ಲೆ, ಕಿಂಜಾಂಡ ಒಂಜಿ ರಡ್ಡ್ ನೀರುಳ್ಳಿ ಪಾಡ್ಲೆ. ಬೊಕ್ಕ ಕಾಯಿ ಮುಂಚಿ ಖಾರಗ್ ಬೋಡಿತ್ತಿನಾತ್ ಕಾಯಿ ಮುಂಚಿ ಪಾಡೊಂದೆ. ನೀರುಳ್ಳಿ ಒಂತೆ ಬಾಡಡ್ ನೆಟ್. ನೀರುಳ್ಳಿ ಬಾಡ್ದು ರೆಡಿ ಆತುಂಡು. ಇತ್ತೆ ಅನ್ನಕ್ಕೆ ಒಂಚೂರು ಇಂಗ್ ಪಾಡೊಂದುಲ್ಲೆ. ಐಟಡ್ ಬೊಕ್ಕ ರುಚಿಗೆ ಬೋಡಾಯ್ನತ್ತು ಉಪ್ಪು. ಯಾನ್ ಬಟಾಟೆ ಬೇಯನಗ ಉಪ್ಪು ಪಾಡ್ದಿಜಿ. ಅಂಚನೆ ಒಂಚೂರು ಮಂಜಲ್ದ ಪೊಡಿಲ ಪಾಡುವೆ. ರಡ್ಡೆನ್ನವರ ಮಿಕ್ಸ್ ಮಲ್ತೊನ್ಗ. ಮಿಕ್ಸ್ ಆಂಡತ್ತೆ ಇತ್ತೆ ಬೇಯ್ಪದೀತಿನ ಬಟಾಟೆನ್ ಪಾಡುವೆನು. ಸ್ಮ್ಯಾಶ್ ಮಲ್ತ್ ದೀತೇನು ಅವೆನ್ ಪಾಡ್ದು ಮಿಕ್ಸ್ ಮಲ್ಪುವೆ. ಪೂರ ಧಾನ್ಯ ಮಿಕ್ಸ್ ಆತಿನೆತ್ತ masala dosa ಮಸ್ತ್ ರುಚಿ ಆಪುಂಡು. ನಮ್ಮ ಇಜ್ಜಿಂಡ ಅರಿ ಕಡಲೆ ಬೇಳೆ ಬಜಿಲ್ ಪೂರ ಪಾಡ್ದು ಮಲ್ಪುನತೆ. ಉಂದು ಪೂರ ಧಾನ್ಯಲು ಮಿಕ್ಸ್ ಆತನತೆ, ಅಂಚ ಬಾರಿ ಎಡ್ಡೆ ಟೇಸ್ಟ್ ಆಪುಂಡು. ಬಟಾಟೆದ ಬಾಜಿಲ ರೆಡಿ ಆವೊಂದು ಬತ್ತುಂಡು. ಇತ್ತೆ ಒಂದು ರೆಡಿ ಆತಿನೆಕ್ ಕಟ್ ಮಲ್ತಿತ್ತಿನ ಕೊತ್ತಂಬರಿ ಸೊಪ್ಪು ಪಾಡ್ದು ಗ್ಯಾಸನ್ನು ಆಫ್ ಮಲ್ಪುಗ. ಬೊಕ್ಕೊಂಜಿ ನೆಕ್ ಇತ್ತೆ ಬಾಜಿ ಆಂಡ್ ಚಟ್ನಿ ರೆಡಿ ಮಲ್ಪುಗ. ಸಿಂಪಲ್ ಆದ್ ಮಲ್ತೊಂದುಲ್ಲೆ. ಒಂಜಿ ಕಾಯಿ ಮುಂಚಿ, ಚೂರು ಶುಂಠಿ, ಒಂತೆ ತಾರೈ, ಬೊಕ ಒಂಚೂರು ಜೀರಿಗೆ, ಉಪ್ಪು, ನೀರುಳ್ಳಿ ಬೊಕ ಕೊತ್ತಂಬರಿ ಸೊಪ್ಪು ಪಾಡ್ದು ಒಂಜಿ ಚಟ್ನಿಲ ರೆಡಿ ಮಲ್ಪುವೆ. ಅಂಚನೆ ಮೂಲು ಬಂದವತುಲೆ ಉರ್ಗುದು ರೆಡಿ ಆತುಂಡು. ನೆಕ್ಸ್ಟ್ ಡೇ ಮಾರ್ನಿಂಗ್ ವಾದ ಕುಂಡು ತೋಜಾವೆ ತುಲೆ. ಇಂಚೆಡ್ ತವ ದೀತಿನಲ್ಲ ತವ ಬೆಚ್ಚಾತುಂಡು. ಯಾನ್ ಕ್ರಿಸ್ಪಿ ಬೋಡು ಪಂದಂತೆ ತೆಳುವಾದ dosa ಮಲ್ತೊಂದುಲ್ಲೆ. ನಿಕ್ಕಲೆಗ್ ಕೆಲವರಿಗೆ ಎಂಚ ಇಪ್ಪುಂಡು ಗೊತ್ತುಂಡೆ, ದಪ್ಪ ದೋಸೆನೇ ಇಷ್ಟ ಆಪುಂಡು. ಅಕುಲು ದಪ್ಪ ದೋಸೆನ್ಲ ಮಲ್ಪೊಲಿ ಉಂದು. ಯಾನ್ ಒಂಚೂರು ಕ್ರಿಸ್ಪಿ masala dosa ಪಂಡ ಕ್ರಿಸ್ಪಿ ಆದ್ ಬರೋಡತೆ ತೆಳುವಾದ್, ಅಂಚಾದ್ ತೆಳುವಾದ್ ಮಲ್ತೊಂದುಲ್ಲೆ. ಒಂತೆ ಕಾಯೊಂದು ಬನ್ನಗ ನೆಕ್ಕ್ ಒಂಚೂರು ಎಣ್ಣೆನ ನೆಯ್ಯ ಪಾಡೊಡು. ಅದ ಟೇಸ್ಟ್ಲ ಮಸ್ತ್ ಶೋಕ್ ಆಪುಂಡು. ಬೊಕ್ಕ ನೆಕ್ಕ್ ಕೆಲವು ಸರ್ತಿ ನಮ್ಮ ಎಣ್ಣೆ ದೊಟ್ಟು ಮಿಕ್ಸ್ ಮಲ್ತ್ ಮುಂಚಿದ ಪೊಡಿ ಮಿಕ್ಸ್ ಮಲ್ತದ್ಲ ನಮ್ಮ ಬ್ರಷ್ ತೇಪುವ. ನೀ ಅನ್ನಕ್ಕೆ ಪಾಡೊಂದಿಜ್ಜಿ, ದಾಯೆಗ್ ಪಂಡ ಯಾನ್ ಕಾಯಿ ಮುಂಚಿ ಪಾಡ್ದೆ ಬಂದ ಕಡೆನಾಗ, ಅಂಚದ ಅಗತ್ಯ ಇಜ್ಜಿ ಆಯ್ತಾ.
ಉಂದು ದೋಸೆದ ರುಚಿ ಮಸ್ತ್ ಶೋಕ್ ಇಪ್ಪುಂಡು. ಅಂಚಾದ್ ಖಾಲಿ ನೆಯ್ಯಿ ಪಾಡೊಂಡೆ ತುಲೆ ಇತ್ತೆ ಕಲರ್ಲ ಚೇಂಜ್ ಆತುಂಡು, ಒಂತೆ ಕ್ರಿಸ್ಪಿ ಆವೊಂದು ಬೈದುಂಡು. ಇತ್ತೆ ನೆಕ್ಕ್ ಮಲ್ತಿತ್ತಿನ ಬಾಜಿ ಉಂಡತೆ ಬಟಾಟೆದ ಅವೆನ್ ಪಾಡೊಂದುಲ್ಲೆ. ನಿಕಲೆಗ್ ಎಂಚ ಪಾಡೊಂಡು ಕೊಡಿಗಡೆ ಸ್ಪ್ರೆಡ್ ಮಲ್ಪರುಂಡು ಕೊಡಿಗಡೆ ಪಾಡೊಲಿ, ಯಾನ್ ಒಂಚೂರು ಸೆಂಟರ್ಗೆ ಪಾಡುವೆ. dosa ಕಾಯಿದ್ಲ ರೆಡಿ ಆತುಂಡು. ಉಂದು ದೋಸೆನ್ ಗೆಪ್ಪುಗೈತೆ. ನಿಕಲೆ ತೂವನಾನೆ ಗೊತ್ತಾದಿಪ್ಪು ಉಂದು dosa ಮಸ್ತ್ ಕ್ರಿಸ್ಪಿ ಆದ್ ಆತುಂಡು ಪಂದ್. ಮಾತ್ರ ಇಂಚ dosa ಮಲ್ಪುವತೆ ಒಂದು dosa ಮಲ್ತ್ ದೀದ್ ತಿನ್ರೆ ಬಲ್ಲಿ. ಇತ್ತೆ ಒಂದು dosa ರೆಡಿ ಆಂಡತೆ, ರೆಡಿ ಆವೊಂದು ಇತ್ಲಕನೆ ಬೆಚ್ಚ ಬೆಚ್ಚ dosa ತಿನ್ನೋಡು ಅವೇ ಟೇಸ್ಟ್ ಆಪಿನಿ. ಅಂಚನೆ ಕುಡೊಂಜಿಲ ಮಲ್ತೊಂದುಲ್ಲೆ. ದೋಸೆನ್ ನಮ ಮಲ್ತ್ ದೀದ್ ಬೊಕೊಂಜಿ ಅರ್ಧ ಗಂಟೆ ಬುಡ್ದು ಇಜ್ಜ 10 ನಿಮಿಷ ಬುಡ್ದು ತಿಂಡಡ ಏನ ಗೊತ್ತುಂಡ ಐತ ಕ್ರಿಸ್ಪಿ ಪೋಪುಂಡು, dosa ಒಂಥರ ನಾರ್ದ ಲೆಕ್ಕ ಆಪುಂಡು. ಅಂಚ ತಿನ್ರೆ ಬಲ್ಲಿ. ಇಂಚ ಮಲ್ತಿನ ದೋಸೆನ್ ದಪ್ಪ ಮಲ್ತಂದಾಂಡ ಎಡ್ಡೆ ಇಪ್ಪುಂಡು, ತೆಳು ಮಲ್ತಂದಾಂಡ ಅದಗದಗನೆ ಬೆಚ್ಚ ಬೆಚ್ಚ ದೋಸೆನೆ ತಿನ್ನೋಡು, ಐತನೆ ಟೇಸ್ಟ್ ಮಸ್ತ್ ಶೋಕ್ ಆಪಿನಿ. ಅಂಚನೆ dosa ಪೂರ ಮಲ್ತೊನ್ವೆ. ಇಲ್ಲಿ ಚಟ್ನಿಲ ರೆಡಿ ಆತುಂಡು, ಬಾಜಿಲ ರೆಡಿ ಉಂಡು, ದೋಸೆಲ ರೆಡಿ ಉಂಡು, ಬಾರಿ ಶೋಕ್ ಆತುಂಡು. ಟೇಸ್ಟ್ಗೆ ದಾಲ ಪನ್ರೆ ಇಜ್ಜಿ. ನಿಕುಲ ಒಂದೆನ್ ಟ್ರೈ ಮಲ್ಪುಲೆ ವರ, ನಿಕ್ಲೆಲೆ ಗೊತ್ತಾವದ ಏತ್ ಎಡ್ಡೆ ಟೇಸ್ಟ್ ಆಪುಂಡು ಪಂದ್. ಎಂಕ್ ಮಸ್ತ್ ಇಷ್ಟ ಅಂಚ ಉಂದು ರೆಸಿಪಿ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ತಿನಿ. ಅಂಚನೆ ಒಂದು ವಿಡಿಯೋ ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ ಮಲ್ಪುಲೆ ಪಂದ್ ಇನ್ನಿತ ವಿಡಿಯೋ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Okay, bye.